ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಜಿಲ್ಲೆಗೆ ಭೇಟಿ ನೀಡಿದ ಉಪಲೋಕಾಯುಕ್ತ ವೀರಪ್ಪರವರು ಮಂಡ್ಯ ನಗರಾದ್ಯಂತ ಹಲವು ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡಿ ಅಲ್ಲಿ ಇರುವಂಥ ಕುಂದುಕೊರತೆ ಸಮಸ್ಯೆಗಳ ಬಗ್ಗೆ ಪರಿಶೀಲನೆ ನಡೆಸಿ, ಸಾರ್ವಜನಿಕ ಸ್ಥಳಗಳಲ್ಲಿ ಭೇಟಿ ನೀಡಿ ಸಾರ್ವಜನಿಕರಿಗೆ ಅನುಕೂಲವಾಗುವ ರೀತಿಯಂತೆ ಸರ್ಕಾರಿ ಅಧಿಕಾರಿಗಳಿಂದ ಹಲವು ಮಾಹಿತಿಯನ್ನು ಸಂಗ್ರಹಿಸಿ, ಬಾಕಿ ಇರುವ ಪ್ರಕರಣಗಳ ವಿರುದ್ಧ ತನಿಖೆ ನಡೆಸಿ ತಕ್ಷಣ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಹಲವು ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದರು.
ತಾಲೂಕು 5 ವರ್ಷ ಚೆಕ್ ಮಾಡೋ ಕೆಲಸ, ಅದರಲ್ಲೂ ಸಹ ನಾನು ಅದಲ್ಲದೆ ಮಂಡ್ಯ ತಾಲೂಕು 10 ಮಂಡಳಿಯ ಸಂಘ ಕಮಿಷನರ್ ಇದೆಲ್ಲ ಮಾನಿಟರ್ ಮಾಡೋಕ್ಕೆ ಅದು ಸಹ ನಾನು ದಾಖಲೆ ಮಾಡಿದ್ದೀನಿ. ಅದಲ್ಲದೆ ನಗರಸಭೆ ಮಂಡ್ಯ 5 ವರ್ಷ 8 ಭೇಟಿಗಳಾಗಿ
ಇನ್ನು ಹಲವು ಇಲಾಖೆಗಳಲ್ಲಿ ನಡೆದಂಥ ಅವ್ಯವಹಾರಗಳನ್ನು ಕುರಿತು ಪತ್ರಿಕಾಗೋಷ್ಠಿ ಏರ್ಪಡಿಸಿ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ತಮ್ಮ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದರು.
ವರ್ಷ ಅನುಷ್ಠಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಹಾಜರಾತಿ ಪರಿಶೀಲನೆ ಆಗಿ 47 ಜನ ನೌಕರರ ಪೈಕಿ ಬರೀ 26 ಜನರು ಮಿಸ್ಸಿಂಗ್ ಸಹಿ ಮಾಡಿಲ್ಲ. ಅದೆಲ್ಲ ಅವರು ಆಬ್ಸೆಂಟ್ ಅಂತ ಹಾಕಿದ್ದಾರೆ. ಗೈರು ಹಾಜರು ಸಹ ನಮೂದಿಸಿಲ್ಲ, ಯಾಕಾಗಿಲ್ಲ ಅಂತ ಹೇಳಿದ್ದಕ್ಕೆ ಅವ್ರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಲ್ಲದೆ 8 DEOಗಳು ಪೈಕಿ 7 ಜನರು ಹಾಜರಾತಿ ಸಹಿ ಮಾಡಿಲ್ಲ. ಈ ಬಗ್ಗೆ ಪೌರಾಯುಕ್ತರು ಸಹ ಕಾನೂನು ಯಾವುದೇ ಕ್ರಮ ವಹಿಸುವುದಿಲ್ಲ. ಮುಂದುವರೆದು ಯಾವುದೇ ರಸ್ತೆಗಳ ಒತ್ತುವರಿ ಆಗಿರುವುದಿಲ್ಲ, ಯಾವುದೇ ಅಧಿಕೃತ ಕಟ್ಟಡಗಳು ನಿರ್ಮಾಣವೆಂದು ಒಳಚರಂಡಿ ಸೌಲಭ್ಯಕ್ಕಾಗಿ 8.9 ಕೋಟಿ ವೆಚ್ಚದಲ್ಲಿ STP ನಿರ್ಮಾಣ ಎಂದು ನೋಂದಣಿ ಪತ್ರ ಆದ ಮೇಲೆ ಯಾವುದೇ ಖಾತೆ ಮಾಹಿತಿ ತಿಳಿಸಿರುತ್ತಾರೆ. ನಗರಸಭೆ ಕಚೇರಿ 50 ಸರ್ಕಾರಿ ವಾಹನಗಳಿದ್ದು ಫಿಟ್ನೆಸ್ ಸರ್ಟಿಫಿಕೇಟ್ ಬಗ್ಗೆ ಮಾಹಿತಿ ತಿಳಿಸಿಲ್ಲ. ಈ ಬಗ್ಗೆ ದಾಖಲೆ ರೆಕಾರ್ಡ್ ತಿಳಿಸಲಾಗಿ ನಗರಸಭೆ ಪೌರ ಪಂಪಾಕ್ಷಿ ಅವರು, ವ್ಯವಸ್ಥಾಪಕರಾದ ಕಲ್ಪ, ಸಹಾಯಕ ಅಭಿಯಂತರಾದ ರವಿಶಂಕರ್ ಅವರು ಹಾಜರುಪಡಿಸಿದ್ದಾರೆ. ನಗರಸಭೆ ಎಲ್ಲ ನ್ಯೂನತೆಗಳು ಒಂದು ವರ್ಷದ UP ವಹಿವಾಟು, ನಗರಸಭೆ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಒಂದು ವರ್ಷ UP ವಹಿವಾಟು ಬ್ಯಾಂಕ್ ಖಾತೆ ಕೊಡಬೇಕು ಅಂತ ಹೇಳ್ಬಿಟ್ಟು ಅದು ಸಹ ನಾನು ಸ್ವಯಂ ಪ್ರೇರಿತ ಕೇಸನ್ನು ದಾಖಲು ಮಾಡಿಕೊಂಡಿದ್ದೀನಿ. ಅದಾದ ಮೇಲೆ ಮಹಿಳೆಯರ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಂಡ್ಯ, ಅಲ್ಲಿ ಹೋದಾಗ ಸುಮಾರು 20 ಹುದ್ದೆಗಳ ಪೈಕಿ 14 ಜನ ಕರ್ತವ್ಯ ನಿರ್ವಹಿಸುತ್ತಾರೆ. ಅದರಲ್ಲಿ 9 ಜನ ಮಾತ್ರ ನಗದು ಘೋಷಣೆ ಮಾಡಿ ಕಂಡುಬರುತ್ತೆ. ಸೂಕ್ತವಾದ ಸಮಜಾಯಿಷಿ ನೀಡಲಿಲ್ಲ. ಮುಂದುವರೆದು 2558 ಅಂಗನವಾಡಿ ಕೇಂದ್ರಗಳಿದ್ದು ಪ್ರತಿ ಅಂಗನವಾಡಿಗೆ 2 ಕೋಟಿ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳ್ತಾರೆ. ಮಕ್ಕಳಿಗೆ ಮೆನು ಚಾರ್ಟ್ ಪ್ರಕಾರ ಆಹಾರ ವಿತರಿಸ್ತಾ ಇದೆ ಅಂತ ಹೇಳ್ತಾರೆ. ಆ 2 ಕೋಟಿ ಹಣದ ಬಗ್ಗೆ ವಹಿವಾಟು ನಡೆಸುತ್ತಾರೆ. ಅವ್ರ ವಹಿವಾಟು ಮೊದಲಾಗಲಿ ಆಮೇಲಾಗಲಿ ಯಾವ ಮೇಲಾಧಿಕಾರಿಗಳ ಅನುಮತಿ ಪಡೆದಿಲ್ಲ.
ಮೇಲಾಧಿಕಾರಿ ಅನುಮತಿ ಪತ್ರ ಹಾಜರುಪಡಿಸಲು ಸೂಚಿಸಲಾಗಿದ್ದು, ಹಾಜರಾತಿ ವಹಿವಾಟು ಪರಿಶೀಲಿಸಿದ ಸಾಯಂಕಾಲ ಕಚೇರಿ ತೆರಳುವ ಸಮಯದಲ್ಲಿ ಹಾಜರಾತಿ ಸಹಿ ಮಾಡದೆ ಕಂಡುಬರುತ್ತೆ. ಸಾಯಂಕಾಲ ಕಚೇರಿ ತೆರಳುವ ಸಮಯದಲ್ಲಿ ಎಲ್ಲ ಸಹಿ ಮಾಡಬೇಕು ಎಂದು ಸೂಚಿಸ್ತೀನಿ. ಬಯೋಮೆಟ್ರಿಕ್ ಹಾಜರಾತಿ ಪರಿಶೀಲಿಸಲಾಗಿ ಉಪನಿರ್ದೇಶಕರು ಬಯೋಮೆಟ್ರಿಕ್ ಹಾಳಾಗುತ್ತೆ ಅಂತ ತಿಳಿಸಿರ್ತಾರೆ. ಅದರ ಬಯೋಮೆಟ್ರಿಕ್ ಪರಿಶೀಲಿಸಲಾಗಿ 2 ತಿಂಗಳ ಹಿಂದೆ ಅಷ್ಟೇ ಹಾಳಾಗೋದು ಕಂಡುಬರುತ್ತೆ. ಈ ಬಗ್ಗೆ ಸೂಕ್ತ ಕ್ರಮ ವಿವರಣೆ ಸೂಚಿಸಲಾಗಿದೆ. ಕಚೇರಿಯಲ್ಲಿ ಖಾಸಗಿ ಕಂಪನಿ ಲೆಟರ್ಗಳು, ಖಾಲಿ ಲೆಟರ್ ಕಂಡು ಬಂದಿದ್ದು, ಅದರಲ್ಲಿ ಸೀಲು ಸಹಿ ನಿಮೂದಾಗಿ ಕಂಡು ಬರ್ತದೆ. ಅದರ ಪೇಪರ್ ಯಾವ ಅಂಶಗಳೂ ಇಲ್ಲ. ಈ ಬಗ್ಗೆ ವಿಚಾರಿಸಲಾಗಿ ಖಾಸಗಿ ಕಂಪನಿ ಕೊಟೇಶನ್ ನೀಡಲು ಬರುವುದಿಲ್ಲ. ಅದನ್ನು ಸ್ವತಃ ಅವರೇ, ಅಂದರೆ ಉಪನಿರ್ದೇಶಕರೇ ಅವರಿಗೆ ಬೇಕಾದ ರೀತಿಯಲ್ಲಿ ಕೊಟೇಶನ್ ತಯಾರಿಸಿಕೊಡುವಾಗ ತಿಳಿಸಿರ್ತಾರೆ. ಸದರಿ ಬಗ್ಗೆ ಶಿಸ್ತು ಕ್ರಮ ಕೈಗೊಳ್ಳುವುದನ್ನು ಎಚ್ಚರಿಸುತ್ತಾ ವಿವರಣೆಯನ್ನು ಲಿಖಿತವಾಗಿ ಕೊಡಲು ಸೂಚಿಸಿದ್ದೇನೆ. ಅದಾದ ನಂತರ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸದರಿ ಇಲಾಖೆ ಪ್ರವಾಸ ಕರೆದುಕೊಂಡು ಹೋಗುತ್ತಾ ತಿಳಿಸುತ್ತಾರೆ. ಕಾನೂನು ರೀತಿ ಪಾಲಿಸಬೇಕಾದ ಕ್ರಮವನ್ನು ಅನುಸರಿಸುವುದಿಲ್ಲ ಎಂದು ತಿಳಿಸಿರುತ್ತಾರೆ. ಈ ಬಗ್ಗೆ ನಮ್ಮ ಪತ್ರಿಕಾ ಮಾಧ್ಯಮದವರು ನಮ್ಮನ್ನು ಜೊತೆ ಬಿಟ್ಟಿಲ್ಲ, 3 ದಿವಸ ಎಲ್ಲೋದ್ರೂ ಬಿಟ್ಟಿಲ್ಲ. ಕೆಲವೊಂದು ಕಡೆ ನೋಡಿದ್ದೀನಿ, ಒಂದು ರೌಂಡ್ ಹಾಕ್ಬಿಟ್ಟು ಮತ್ತೆ ನಮ್ಮ ಕೈಗೆ ಸಿಗಲ್ಲ ಅವರು. ಆದರೆ ನೀವು 4 ದಿವಸ ನಮ್ಮ ಜೊತೆಲಿ ಇದ್ದೀರಿ. ನಮ್ಮ ಪೊಲೀಸರವರಂತೂ ಪಾಪ ನನ್ನ ಹೆಜ್ಜೆ ಹೆಜ್ಜೆಗೂ ಒಂಥರ ಕಾವಲು ಥರ ನನಗೆ. ಹೆಂಡತಿ ಮಕ್ಕಳು ಅಷ್ಟು ಪ್ರೊಟೆಕ್ಷನ್, ಅಷ್ಟು ಚೆನ್ನಾಗಿ ನೀವೆಲ್ಲ ಪ್ರೊಟೆಕ್ಷನ್ ಕೊಟ್ಟಿದ್ದೀರಿ. ಏನಾದ್ರು ನಾವು ಸಾಧನೆ ಮಾಡಬೇಕು ಅಂದರೆ ಎಲ್ಲ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಮನೋಬಲ, ನಿಮ್ಮನ್ನು ನೋಡಿದ್ರೆ ನನಗಿನ್ನ ಬಲ ಜಾಸ್ತಿ. ಎಷ್ಟು ಜನ ಹಾಲಲ್ಲಿ ಜಾಸ್ತಿ ಕುತ್ಕೊಂಡ್ರೆ ಅಷ್ಟು ಪವರ್ ಆಗ್ಬಿಡ್ತೀನಿ. ಇವಾಗ ಖಾಲಿ ಚೇರ್ ಪವರ್ ಡೌನ್ ಆಗ್ಬಿಡ್ತೀನಿ ನನಗೆ ಬೈ ನೇಚರ್. ಕೋರ್ಟಲ್ಲಿ ಹಂಗೆ ಜನ ಜಾಸ್ತಿ ಲಾಯರ್ ಇದ್ದರೆ ಫುಲ್ ರಭಸವಾಗಿರ್ತೀನಿ, ಮೆತ್ತಗಾಗ್ಬಿಟ್ಟು ಆಗೋದಿಲ್ಲ. ಆ ಥರ ಅದೇನೋ ಗೊತ್ತಿಲ್ಲ, ಭಗವಂತ ಒಂದು ಶಕ್ತಿ ಕೊಟ್ಟಿದ್ದಾನೆ. ಭಗವಂತ ಯಾವಾಗ ಕೇಳಿದ್ರು ಆರೋಗ್ಯ ಒಂದು ಕೊಡಪ್ಪ, ನನಗೆ ಇನ್ನೇನು ಬೇಕಾಗಿಲ್ಲ, ಆ ಸಂಹಾರ ಮಾಡೋಕ್ಕೆ ಅವಕಾಶ ಕೊಡು, ದುಷ್ಟ ಸಂಹಾರ ಶಿಷ್ಟ ರಕ್ಷಣೆ ಅಂತ ಕೇಳೋಕ್ಕೆ ಅವಕಾಶ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನಾನು ಓಪನ್ ಬಂದ ತಕ್ಷಣ ಡಿಕ್ಲೇರ್ ಮಾಡಿಬಿಡ್ತೀನಿ. ಅಸೆಟ್ ಲಯಬಿಲಿಟೀಸ್ ಲೋಕಾಯುಕ್ತದಲ್ಲಿ ಹಾಕಿದ್ದೀನಿ ಹಿಂಗಿದೆ ಅಂತ. 8.5 ಜಡ್ಜ್ ಆಗಿದೆ, ಡಿಕ್ಲೇರ್ ಮಾಡ್ತಾ ಬಂದೆ. ಗೌರ್ಮೆಂಟ್ ಅಡ್ವೊಕೇಟ್ ಆಗಿದೆ, 95 ಇಂದ ಡಿಕ್ಲೇರ್ ಮಾಡ್ತಾ ಬಂದಿದ್ದೀನಿ. ಯಾರು ಬೇಕಾದ್ರೆ ನೋಡ್ಕೋಬೋದು, ಓಪನ್, ಯಾರು ಮಾತಾಡೋಂಗಿಲ್ಲ. ಆ ಥರ ಮಾಡಿಟ್ಟಿದ್ದೀನಿ ನಾನು. ಅದಕ್ಕೆ ಧೈರ್ಯವಾಗಿ ಮಾತಾಡ್ತೀನಿ, ಗುಂಡಿಗೆಯಿಂದ ಮಾತಾಡ್ತೀನಿ.
Thank you.
Thank you.